ಗಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ಕರ್ನಾಟಕ ಪ್ರಾಂತ ರೈತ ಸಂಘದ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ರಾಜ್ಯ ಉಪಾಧ್ಯಕ್ಷ ಪಿಆರ್ ಸೂರ್ಯನಾರಾಯಣ ಮಾತನಾಡಿ ಸಾವಿರಾರು ಜನ ರೈತರು ಭೂಮಿಯನ್ನ ಕಳೆದುಕೊಂಡು ಬೀದಿಗೆ ಬಿದ್ದಂತಹ ಸಂದರ್ಭದಲ್ಲಿ ಧ್ವನಿ ಎತ್ತಂತಹ ಸಂಘಟನೆ ಈಗ ಕೇವಲ ಮಾಜಿ ಸ್ಪೀಕರ್ ರಮೇಶ್ ಅವರ ಒಬ್ಬರ ಹೆಸರನ್ನ ಹೇಳುತ್ತಾ ಮಾತ್ರ ಹೋರಾಟ ನಡೆಸುತ್ತಿದ್ದಾರೆ ರೈತ ಸಂಘಟನೆಯ ನಡೆಯ ಬಗ್ಗೆ ಬಹಳಷ್ಟು ಅನುಮಾನಗಳು ಕಾಣುತ್ತಿವೆ ನಾವು ರಮೇಶ್ ಕುಮಾರ್ ಪರವಾಗಿ ಮಾತನಾಡುತ್ತಿಲ್ಲ ರಮೇಶ್ ಕುಮಾರ್ ಸೇರಿದಂತೆ ಯಾರೇ ಬಲಾಢ್ಯರು ಕಾನೂನು ಬಾಹಿರವಾಗಿ ಜಮೀನು ಪಡೆದಿದ್ದರೆ ನ್ಯಾಯಾಲಯದ ತೀರ್ಪುಗಳು ಹಾಗೂ ಸರ್ಕಾರದ ನೀತಿಗಳೇನಿದ್ದಾವೋ ಕ್ರಮಗಳನ್ನು ಮುಂದುವರೆಸಿ ಒತ್ತುವರಿಯನ್ನು ತೆರವು ಮಾಡುವುದಕ್ಕೆ ನಾವು ಬೆಂಬಲಿಸುತ್ತೇವೆ ನಮ್ಮ ಸಂಘಟನೆ ವತಿಯಿಂದ ಯಾವುದೇ ವಿರೋಧವಿಲ್ಲ ಕಳೆದ ಎರಡು ವರ್ಷಗಳಿಂದ ರೈತರಿಗೆ ಆದಂತಹ ಅನ್ಯಾಯದ ವಿಚಾರದಲ್ಲಿ ಧ್ವನಿ ಎತ್ತಂತಹ ಸಂಘಟನೆ ಮತ್ತು ಕಾರ್ಪೊರೇಟ್ ನೀತಿಗಳನ್ನು ಬೆಂಬಲಿಸುವಂತಹ ನಿಟ್ಟಿನಲ್ಲಿ ನಿರಂತರವಾಗಿ ಹೋರಾಟ ಮಾಡುತ್ತಿರುವಂತಹ ರೈತ ಸಂಘ ಹಾಗೂ ಅದರಲ್ಲಿ ಕೆಲಸ ಮಾಡುತ್ತಿರುವ ಬಗ್ಗೆ ಜಿಲ್ಲೆಯ ರೈತರು ಎಚ್ಚರಿಕೆಯಿಂದ ನೋಡಬೇಕೆಂದರು ವರದಿಗಾರರು ಅರುಣ್ ಕುಮಾರ್ ಹೆಚ್ ಎಂ ಎಎಸ್ಎಸ್ ನ್ಯೂಸ್ ನಿರಂತರ ಸುದ್ದಿ ಸಮಾಚಾರಗಳನ್ನು ನೋಡ್ತಾ ಇರಿ ಇದು ನಿಮ್ಮ ಎಎಸ್ಎಸ್ ನ್ಯೂಸ್ ಅಥವಾ ಸಾವಿರಾರು ಜನ ರೈತರು ಬೀದಿಗೆ ಬಿದ್ದಾಗ ಅವರು ಒಂದು ಆತಂಕದ ಒಂದು ಇದಕ್ಕೆ ಹೋದಂತಹ ಸಂದರ್ಭದಲ್ಲಿ ಎಂದೂ ಕೂಡ ರೈತರ ಪರ ಧ್ವನಿ ಎತ್ತದಂತಹ ರೈತರ ಪರ ಧ್ವನಿ ಎತ್ತದಂತ ಒಂದು ಸಂಘಟನೆ ಇವತ್ತು ಈ ರೀತಿಯಾಗಿ ಒಂದು ವ್ಯಕ್ತಿಯ ವಿಚಾರದಲ್ಲಿ ಅದು ಓಪನ್ ಆಗಿ ನಾವು ಮಾತಾಡ್ತೀವಿ ಯಾರು ಶ್ರೀನಿವಾಸಪುರ ತಾಲೂಕಿನ ಮಾಜಿ ಶಾಸಕರೇನಿದ್ದಾರೆ ರಮೇಶ್ ಕುಮಾರ್ ಅಂತಕ್ಕಂತ ಅವರ ವಿಚಾರದಲ್ಲಿ ಪದೇ ಪದೇ ಹೋರಾಟ ಏನ್ ಇವತ್ತು ನಡೆಸ್ತಾ ಇದ್ರು ಸೊ ಇದು ನಮಗೆ ಇವತ್ತು ಅನೇಕ ರೀತಿಯಾದಂತಹ ಗುಮಾನಿಗಳಿಗೆ ಇವತ್ತು ಎಡೆ ಮಾಡುತ್ತೆ ಆ ರೀತಿಯಾದಂತಹ ಒಂದು ಆಸ್ಪದವನ್ನು ಇವತ್ತು ಕಲ್ಪಿಸ್ತಾ ಇದೆ ಅಂತಕ್ಕಂತ ಒಂದು ಇದು ನಮಗೆ ಇದಾಗ್ತಾ ಇದೆ ಸೊ ಹಾಗಾಗಿ ಇದರಿಂದ ಹಾರಿದ್ದಾರೆ ಅಂತಕ್ಕಂತ ಅನುಮಾನಗಳು ಕೂಡ ಇವತ್ತು ನಮಗೆ ವ್ಯಕ್ತವಾಗ್ತಾ ಇದೆ ಇದ್ದಾವೆ ಎರಡು ವರ್ಷಗಳಿಂದ ಎಂದೂ ಕೂಡ ನೀವು ಸಾವಿರಾರು ಜನ ರೈತರು ಬೀದಿಗೆ ಬಂದ್ರು ರೈತರ ಮೇಲೆ ಕೇಸುಗಳಾದ್ರು ಜೈಲಿಗೆ ಹೋದ್ರು ಅಂದ್ರೆ ನೀವು ಒಂದು ರೈತ ಸಂಘ ಅಂತ ಹೇಳ್ಕೊಳ್ತಕ್ಕಂಥವ್ರು ರೈತರ ಪರ ಇದ್ದೀವಿ ಅಂತ ಹೇಳ್ತಕ್ಕಂಥವ್ರು ಎಂದೂ ಕೂಡ ಬಾಯಿ ಬಿಚ್ಚಲಿಲ್ಲ ನೀವು ಪದೇ ಪದೇ ತೆರವು ಮಾಡ ಕಾರ್ಯಾಚರಣೆ ಮುಂದುವರಿಸಬೇಕು ಯಾರ ಬಲಾಢಿಗೆ ನೀವು ಎದುರ್ಕೊಂಡು ರೀತಿಯಲ್ಲಿ ಮಾತಾಡುವಂತ ಒಂದು ರೈತ ಸಂಘ ಇವತ್ತು ಈ ವಿಚಾರದಲ್ಲಿ ಪದೇ ಪದೇ ಹೋರಾಟ ಮಾಡ್ಲಿಕ್ಕೆ ಹೋಗಿರ್ತಕ್ಕಂಥದ್ದು ಅನುಮಾನಗಳಿಗೆ ಗುಮಾನಿಗಳಿಗೆ ಇವತ್ತು ಆಸ್ಪದ ಮಾಡಿಕೊಟ್ಟಿದೆ ಅಂತಕ್ಕಂಥದ್ದು ಸೊ ಹಾಗಾಗಿ ಹಂಗಂತೇಳಿ ನಾವು ರಮೇಶ್ ಕುಮಾರ್ ನಾವು ಸಪೋರ್ಟ್ ಮಾಡ್ತಾ ಇಲ್ಲ ಸೊ ರಮೇಶ್ ಕುಮಾರ್ ಅಂತವರು ಯಾರೇ ಒಂದು ಬಲಿಷ್ಠ ಯಾರೇ ಆಗಿರ್ಲಿ ಯಾರೇ ಕಾನೂನು ಬಾಹಿರವಾಗಿ ಮಾಡಿದ್ರೆ ಸೊ ಅದನ್ನ ಇವತ್ತು ಏನು ಕೋರ್ಟ್ ನ ತೀರ್ಪುಗಳು ಅಥವಾ ಸರ್ಕಾರದ ನೀತಿಗಳೇನಿದಾವೋ ಆ ಕ್ರಮಗಳನ್ನ ಮುಂದುವರಿಸಿ ತೆರವುಗೊಳಿಸಬೇಕು ನಮ್ಮದು ಅದರಲ್ಲಿ ವಿರೋಧ ಇಲ್ಲ ಅದಕ್ಕೆ ನಾವು ಸಪೋರ್ಟ್ ಇದ್ದೀವಿ ನಮ್ಮ ಪ್ರಾಂತ ರೈತ ಸಂಘ ಸಪೋರ್ಟ್ ಇದ್ದೀವಿ ಹಾಗಾಗಿ ಇವತ್ತು ಇಲ್ಲಿ ಇರುವ ಒಂದು ಗಂಭೀರವಾದಂತ ನಾವು ಪ್ರಶ್ನೆ ಎತ್ತಾ ಇರತಕ್ಕಂಥದ್ದು ಎರಡು ವರ್ಷಗಳಿಂದ ರೈತರಿಗೆ ಆದಂತ ಈ ಅನ್ಯಾಯದ ವಿಚಾರದಲ್ಲಿ ಎಂದೂ ಧ್ವನಿಯತ್ತದಂತ ಮತ್ತು ಇವತ್ತು ನಿರಂತರವಾಗಿ ಅಧಿಕಾರಿ ಶಾಹಿ ಪರ ಇವತ್ತು ನಿಂತು ಕಾರ್ಪೊರೇಟ್ ನೀತಿಗಳನ್ನ ಬೆಂಬಲಿಸುವಂತ ಈ ರೈತ ಸಂಘ ಏನಿದೆಯೋ ಅಂತ ಒಂದು ರೈತ ಸಂಘವನ್ನ ಇವತ್ತು ಅಂತ ಒಂದು ನಾಯಕತ್ವ ಅದನ್ನ ಯಾರೆಲ್ಲ ಕೆಲಸ ಮಾಡ್ತಾ ಇದ್ದಾರೋ ಆ ವ್ಯಕ್ತಿಗಳನ್ನ ಜಿಲ್ಲೆಯ ರೈತಾಪಿ ವರ್ಗ ಎಚ್ಚರಿಕೆಯಿಂದ ನೋಡಬೇಕು ಅಂತೇಳಿ ನಾವು ಎಚ್ಚರಿಸ್ತಾ ಇದ್ದೀವಿ ಯಾಕಂದ್ರೆ ರೈತರ ಪರ ಅಂತೇಳಿ ಹೆಸರಿಟ್ಕೊಂಡು ರೈತ ಸಂಘ ಅಂತ ಹೇಳಿ ಹೆಸರಿಟ್ಕೊಂಡು ರೈತರ ಪರ ಕೆಲಸ ಮಾಡದೆ ಕಾರ್ಪೊರೇಟ್ ನಿಧಿಗಳ ಪರ ಕೆಲಸ ಮಾಡುವಂತ ಇಂಥ ಒಂದು ಸಂಘಟನೆ ಬಗ್ಗೆ ಎಚ್ಚರ ಇರಬೇಕು ಮತ್ತು ಯಾವುದೇ ರೀತಿಯಲ್ಲಿ ಅವರನ್ನ ಬೆಂಬಲಿಸಬಾರದು ಅಂತೇಳಿ ಇವತ್ತು ಕರ್ನಾಟಕ ಪ್ರಾಂತ ರೈತ ಸಂಘ ಸ್ಪಷ್ಟವಾಗಿ ಕರೀತಾರೆ ಅದನ್ನ ಕೋಲಾರ ಜಿಲ್ಲೆಯಲ್ಲಿ ನಾರಾಯಣಗೌಡರ ಬನ ಅಂತ ಕರೀತಾರೆ ಇವತ್ತು ಎರಡು ಎರಡೂವರೆ ವರ್ಷಗಳಿಂದ ನಿರಂತರವಾಗಿ ಭೂಮಿಯ ವಿಚಾರದಲ್ಲಿ ಹೋರಾಟಗಳು ನಡೀತಾ ಇರುವಂತದ್ದು ತಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತದ್ದು ಈ ವಿಚಾರದಲ್ಲಿ ಪ್ರಥಮ ಬಾರಿ ಅಂದ್ರೆ ಮೊದಲ ಒಂದು ಹೆಜ್ಜೆಯಿಂದ ಹಿಡಿದು ಇಲ್ಲಿಯ ತನಕ ಕರ್ನಾಟಕ ಪ್ರಾಂತ ರೈತ ಸಂಘ ತೀವ್ರವಾಗಿ ಅರಣ್ಯ ಇಲಾಖೆಯ ಅಧಿಕಾರಿಗಳ ವಿರುದ್ಧ ಆ ಕ್ರಮವನ್ನು ನಾವು ಕಳಿಸ್ತಾ ಬಂದಿದ್ದೀವಿ ಇದರಲ್ಲಿ ನಾವು ಬಲಾಡ್ರ ಅಥವಾ ಇನ್ನು ಬಡವರು ಅಂತಕ್ಕಂಥ ಸಂಬಂಧ ಅಲ್ಲ ಸರ್ಕಾರ ರೈತರಿಗೆ ಭೂಮಿ ಕೊಟ್ಟಿರುವಂತದ್ದು ಹಾಗಾಗಿ ಹೆಚ್ಚುವರಿಯಾಗಿ ಏನಾದರೂ ರೈತರು ಉಳುಮೆ ಮಾಡ್ತಾ ಇದ್ರೆ ಅದನ್ನ ಸರ್ಕಾರ ವಾಪಸ್ ಪಡೆದು ನಿರ್ಗತಿಕರಿಗೆ ಆ ಭೂಮಿಯನ್ನ ಹಂಚಬೇಕು ಅನ್ನೋದು ನಮ್ಮ ಕರ್ನಾಟಕ ಪ್ರಾಂತ ರೈತ ಸಂಘದ ನಿಲುವು ಆದ್ರೆ ಈ ವಿಚಾರದಲ್ಲಿ ನಾರಾಯಣಗೌಡರ ಬನ ರೈತರ ಪರವಾಗಿಲ್ಲ ಕೇವಲ ಅರಣ್ಯ ಇಲಾಖೆ ಅಧಿಕಾರಿಗಳ ಪರವಾಗಿ ಮತ್ತು ಕಾರ್ಪೊರೇಟ್ ಕಂಪನಿಗಳ ಪರವಾಗಿ ಅವರು ಇಚ್ಛಾ ಇಚ್ಛಾಶಕ್ತಿಯನ್ನ ತೋರಿಸ್ತಾ ಇದ್ದಾರೆ ಅದನ್ನ ನಾವು ತೀವ್ರವಾಗಿ ಕಾಣಿಸ್ತಾ ಇದ್ದೀವಿ ಎರಡನೇದು ನಮ್ಮ ಸೂರ್ಯನಾರಾಯಣ ಹೇಳಿದ ರೀತಿಯಲ್ಲಿ ಇಲ್ಲಿ ನಮ್ಮ ತಾಲೂಕಿನಲ್ಲಿ ಒಂಬತ್ತನೇ ತಾರೀಕು ಇದೇ ತಿಂಗಳು ನಡೆದಂತ ಘಟನೆ ಏನಿದೆ ಆ ಘಟನೆಗೆ ಇಬ್ಬರು ಮೂಕ ಪ್ರೇಕ್ಷಕರಾಗಿ ನಿಂತಿದ್ದರಿಂದ ಈ ಘಟನೆ ಮುಂದುವರೆದಿದೆ ಅಂತಕ್ಕಂಥದ್ದು ಈ ಘಟನೆ ಇಷ್ಟೊಂದು ಒಂದು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಆಗ್ಲಿಕ್ಕೆ ಕಾರಣ ಇವರಿಬ್ರು ಒಂದನೇದು ಪೊಲೀಸ್ ಇಲಾಖೆಗೆ ಇವರು ಪತ್ರವನ್ನ ಕೊಟ್ಟಿದ್ದಾರೆ ನಾವು ಹೋರಾಟ ಮಾಡ್ತಾ ಇದೀವಿ ನಮ್ಗೆ ರಕ್ಷಣೆ ಕೊಡಬೇಕು ಅಂತೇಳಿ ಆ ವಿಚಾರದಲ್ಲಿ ಇಲ್ಲಿನ ಶ್ರೀನಿವಾಸಪುರ ತಾಲೂಕಿನ ಪೊಲೀಸ್ ಇಲಾಖೆ ವಿಫಲವಾಗಿದೆ ಎರಡನೇದು ತಹಸೀಲ್ದಾರ್ಗೂ ಕೂಡ ನಾವು ಮನವಿ ಪತ್ರವನ್ನು ಕೊಟ್ಟಿದ್ದೀವಿ ನಮಗೆ ಇಲ್ಲಿ ಸ್ಥಳಾವಕಾಶ ಬೇಕು ಅಂತ ಹೇಳಿ ಅವರೇ ಮಾತಾಡ್ತಾ ಇದ್ದಾರೆ ಯಾರು ಗೌಡ್ರ ಬನ ಹಾಗಾದ್ರೆ ಅವರು ಕೊಟ್ಟಿರ್ಬೇಕಾದ್ರೆ ಅವರಿಗೆ ನೀವು ಸ್ಥಳಾವಕಾಶ ಕೊಡ್ಬೇಕಾ ಬೇಡವಾ ಅಂತಕ್ಕಂಥದ್ದು ತೀರ್ಮಾನ ತಹಸೀಲ್ದಾರ್ಗೆ ಇರ್ತದೆ ಆದ್ರೆ ಅದರಲ್ಲಿ ನೀವು ಕೊಟ್ಟಿದ್ದೀರಾ ಅಥವಾ ಕೊಟ್ಟಿಲ್ವಾ ಅಂತಕ್ಕಂಥದ್ದು ಅಲ್ಲಿ ಮುಚ್ಚಿ ಮುಚ್ಚಿಡ್ತಾ ಇದ್ದೀರಿ ಆದ್ರೆ ಇಷ್ಟೆಲ್ಲ ಘಟನೆ ಆದ್ಮೇಲೆ ಲಾಸ್ಟ್ ಬಂದು ನಿಮ್ಗೆ ಪರ್ಮಿಷನ್ ಕೊಟ್ಟಿಲ್ಲ ನೀವ್ ಯಾರು ಇಲ್ಲಿ ಕೂತ್ಕೊಂಡು ಹೋರಾಟ ಮಾಡ್ಲಿಕ್ಕೆ ನೀವ್ ಎದ್ದು ಹೋಗ್ಬೇಕು ಅಂತ ಹೇಳಿ ಎಚ್ಚರಿಕೆಯನ್ನು ಕೊಡ್ತಾರೆ ಅದು ಸರಿಯಲ್ಲ ಆ ರೀತಿ ಏನಾದರೂ ನೀವು ಪರ್ಮಿಷನ್ ಕೊಡದರೆ ಅವ್ರು ಹೋರಾಟ ಮಾಡ್ತಾ ಇದ್ರೆ ಪ್ರಾರಂಭದಲ್ಲಿ ಪೊಲೀಸ್ ಇಲಾಖೆ ಅವ್ರನ್ನ ಕರೆಸಿ ನೋಡ್ರಿ ನಾನು ಪರ್ಮಿಷನ್ ಕೊಟ್ಟಿಲ್ಲ ಇವ್ರನ್ನ ಇಲ್ಲಿಂದ ವಾಪಸ್ ಕಲ್ಸಿ ಅಂತ ಆರ್ಡ್ ಮಾಡ್ಬೇಕಾಗಿತ್ತು ತಾಲೂಕು ದಂಡಾಧಿಕಾರಿಗಳಿಗೆ ಅವಕಾಶ ಇದೆ ಅವ್ರ ಈ ತಾಲೂಕಿನ ಸುಪೀರಿಯರ್ ಅವರು ಅವ್ರು ಯಾಕೆ ಕೆಲಸ ಮಾಡ್ಲಿಲ್ಲ ಹಾಗಾಗಿ ಇವರಿಬ್ಬರು ಕೂಡ ಆ ಘಟನೆಗೆ ಪ್ರಮುಖ ಕಾರಣರು ಇನ್ನು ಮುಂದೆ ನಮ್ಮ ಶ್ರೀನಿವಾಸಪುರ ತಾಲೂಕು ಮಾತ್ರ ಅಲ್ಲ ಕೋಲಾರ ಜಿಲ್ಲೆಯಲ್ಲಿ ಈ ರೀತಿಯಾದಂತಹ ಒಂದು ಹೋರಾಟಗಾರರ ಮೇಲೆ ದಮನ ಮಾಡುವುದಾಗ್ಲಿ ಅಥವಾ ರೈತರನ್ನ ದಿಕ್ಕು ದಿಕ್ಕು ತಪ್ಪಿಸುವಂತ ಒಂದು ಹೋರಾಟಗಳನ್ನ ನಡೆಸುವುದಾಗ್ಲಿ ಈ ರೀತಿಯಾಗಿ ಆಗಬಾರದು ಅಂತಕ್ಕಂಥದ್ದು ಕರ್ನಾಟಕ ಪ್ರಾಂತ ರೈತ ಸಂಘದ ನಿಲುವು ಸರ್ ಸರ್